ಎಲ್ಲರಿಗೂ ನಮಸ್ಕಾರ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರೇ ಸ್ವರ್ಗ ಈ ಭೂಮಿ ಮೇಲೆ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರೇ ಸ್ವರ್ಗ ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರೇ ಸ್ವರ್ಗ ಈ ಭೂಮಿ ಮೇಲೆ. ಆ ತವರಲ್ಲಿನ ನೆರಳೇ ಪ್ರತಿ ಹೆಣ್ಣಿಗೂ ಅರಳಿದ ಹೂವಂತೆ ಈ ಭೂಮಿ ಮೇಲೆ. ಆ ತವರಿನ ನೆರಳೇ ಪ್ರತಿ ಹೆಣ್ಣಿಗೂ ಅರಳಿದ ಹೂವಂತೆ ಈ ಭೂಮಿ ಮೇಲೆ. ಆ ತವರಲ್ಲಿ ಅರಳಿದ ಹೂವಂತೆ ತನ್ನ ಎತ್ತ ತಾಯಿದ್ದರೆ ಪ್ರತಿ ಹೆಣ್ಣಿನ ಜೀವ ಜೀವನ ಈ ಭೂಮಿ ಮೇಲೆ. ಆ ತವರಲ್ಲಿ ಅರಳಿದ ಹೂವಂತೆ ತನ್ನ ಎತ್ತ ತಾಯಿದ್ದರೆ ಆ ತಾಯಿಯ ಪ್ರತಿ ಹೆಣ್ಣಿಗೆ ಜೀವ ಜೀವನ ಈ ಭೂಮಿ ಮೇಲೆ. ಆ ತಾಯಿ ಅನ್ನೋ ಜೀವ ತನ್ನ ತವರಲ್ಲಿದ್ದರೆ ಆ ಸ್ವರ್ಗವೇ ಧರೆಗಿಳಿದು ಬಂದಂತೆ ಪ್ರತಿ ಹೆಣ್ಣಿನ ಜನ್ಮಕ್ಕೂ ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರಲ್ಲಿ ತನ್ನೆತ್ತ ತಾಯಿ ನೆನಪಾದಾಗ ಆ ಹೆಣ್ಣಿನ ಮೋರೆ ಒಂದು ಹೂವಾಗಿ ಅರಳುವುದು ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರಲ್ಲಿ ತನ್ನೆತ್ತ ತಾಯಿ ನೆನಪಾದಾಗ ಆ ಹೆಣ್ಣಿನ ಮೋರೆ ಒಂದು ಹೂವಾಗಿ ಅರಳುವುದು ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರೇ ನಿತ್ಯ ಸ್ವರ್ಗ ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರೇ ನಿತ್ಯ ಸ್ವರ್ಗ ಈ ಭೂಮಿ ಮೇಲೆ. ಆ ತಾಯಿಯ ಕರುಣೆ ಪ್ರತಿ ಹೆಣ್ಣಿನ ಜನ್ಮಕ್ಕೂ ನಿತ್ಯ ಸಿಕ್ಕಿದರೆ ಆ ಪ್ರತಿ ಹೆಣ್ ಪ್ರತಿ ಹೆಣ್ಣಿನ ಬಾಳೆ ಆನಂದಮಯ ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ನಿತ್ಯ ತಾಯಿಯ ಕರುಣೆ ಸಿಕ್ಕಿದರೆ ಆ ಪ್ರತಿ ಹೆಣ್ಣಿನ ಬಾಳೇ ಆನಂದಮಯ ಈ ಭೂಮಿ ಮೇಲೆ. ಆ ಪ್ರತಿ ಹೆಣ್ಣಿನ ಬಾಳೇ ಆನಂದಮಯ ಈ ಭೂಮಿ ಮೇಲೆ. ಪ್ರತಿ ಹೆಣ್ಣಿನ ಜನ್ಮಕ್ಕೂ ತನ್ನ ತವರೇ ಸ್ವರ್ಗ ಈ ಭೂಮಿ ಮೇಲೆ. ಆ ತವರಿನ ನೆರಳೇ ಪ್ರತಿ ಹೆಣ್ಣಿಗೂ ಹರಳಿದ ಹೂವಂತೆ ಈ ಭೂಮಿ ಮೇಲೆ. ಆ ತವರಿನ ನೆರಳೇ ಪ್ರತಿ ಹೆಣ್ಣಿಗೂ ಹರಳಿದ ಹೂವಂತೆ ಈ ಭೂಮಿ ಮೇಲೆ. ಅರಳಿದ ಹೂವಂತೆ ಪ್ರತಿ ಹೆಣ್ಣಿಗೂ ಈ ಭೂಮಿ ಮೇಲೆ.